ಆತ್ಮೀಯರೇ, ಈ ಹಿಂದೆ ಜನವರಿ ತಿಂಗಳ 2025ರಲ್ಲಿ ಕೆಂಗೇರಿ ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಂಥ ರಾಘವೇಂದ್ರ ಮತ್ತು ಸಬ್ ಇನ್ಸ್ಪೆಕ್ಟರ್ ವಾಸುದೇವ ಹಾಗೂ ಸಿಬ್ಬಂದಿ ಅಕ್ರಮ ವಿದೇಶಿ ಮದ್ಯ ದಾಸ್ತಾನು ಮಾಡಿದಂತಹ ಕಾಮಾಕ್ಷಿ ಪಾಳ್ಯದ ಮೀನಾಕ್ಷಿ ನಗರದ ಖತರ್ನಾಕ್ ಕೆವಿ ಜಗನ್ನಾಥ್ ಅನ್ನ ಕಳೆದ ಜನವರಿ 29ರಂದು ಅರೆಸ್ಟ್ ಮಾಡಿ ಆತನನ್ನು ಹಿಗ್ಗಾಮುಗ್ಗ ಹೊಡೆದು ಅಕ್ರಮವಾಗಿ ಬಂಧನದಲ್ಲಿಟ್ಟಿರ್ತಾರೆ. ಜೀವ ಒಂದು ತೆಗೆದಿರಲ್ಲ, ಆ ಜೀವ ಕೂಡ ಕಳೆದ 2 ತಿಂಗಳಿಂದ ಹೊರಟೋಯ್ತು. ಕೆವಿ ಜಗನ್ನಾಥ್ ಅಕ್ರಮ ಮದ್ಯ ದಾಸ್ತಾನು ಮಾಡಿದ್ದಂಥ ಆರೋಪಿ ಸತ್ತು ಹೋಗ್ತಾನೆ. ಜನವರಿ 30, 2025ರಲ್ಲಿ ಜ್ಞಾನಭಾರತಿ ಪೊಲೀಸರು ಈ ಸಂಬಂಧವಾಗಿ ಜಗನ್ನಾಥನ ಹೆಂಡತಿ, ಮಕ್ಕಳು ಕೊಟ್ಟ ದೂರಿನ ಅನ್ವಯ ಎಫ್ಐಆರ್ ದಾಖಲು ಮಾಡ್ತಾರೆ. ಎಫ್ಐಆರ್ ಸಂಖ್ಯೆ 0047/2025. ಆದರೆ ಅರೆಸ್ಟ್ ಮಾಡಲ್ಲ. ಕೊಲೆ ಯತ್ನ, ಕೊಲೆ ನಡೆದು 8 ತಿಂಗಳು ಕಳೆದರೂ ಅಂತಿಮ ವರದಿ ಸಲ್ಲಿಸದ ಜ್ಞಾನಭಾರತಿ ಪೊಲೀಸರು ಅಬಕಾರಿ ಇಲಾಖೆಯ ಕೆಂಗೇರಿ ಇನ್ಸ್ಪೆಕ್ಟರ್ ಮತ್ತು ಸಹಚರರ ಬೆಂಬಲಕ್ಕೆ ನಿಂತಿದ್ದಾರೆ. ಇದೇ ಕಾರಣಕ್ಕೆ ಕೊಲೆಪಾತಕಿ ಸದ್ಯ ಬಾಣಸವಾಡಿ ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಣೆ ಮಾಡ್ತಾರಂಥ ಕೊಲೆಪಾತಕಿ ರಾಘವೇಂದ್ರ, ಇನ್ನು ಕೆಂಗೇರಿಯಲ್ಲೇ ಇರುವಂಥ ಸಬ್ ಇನ್ಸ್ಪೆಕ್ಟರ್ ವಾಸುದೇವ, ಪೇದೆ ಅಭಿಷೇಕ, ಗಾರ್ಡನ್ ರಾಜು ಉಪ್ಪಾರ ಇವ್ರನ್ನ ಸೇವೆಯಿಂದ ಅಮಾನತು ಕೂಡ ಆಗಿಲ್ಲ, ಅರೆಸ್ಟು ಮಾಡಿಲ್ಲ. ಈ ವಿಚಾರವಾಗಿ ಎಫ್ಐಆರ್ ಅನ್ನು ರದ್ದುಪಡಿಸಿ ಅಂತೇಳಿ ರಾಘವೇಂದ್ರ ಕೋರ್ಟ್ ಮೆಟ್ಟಿಲು ಹತ್ತಿದ್ದ. ಕೋರ್ಟು ಛೀಮಾರಿ ಹಾಕಿದೆ. ರಾಘವೇಂದ್ರ ಮತ್ತು ಆತನ ಮೂವರು ಸಹಚರರು ಜಾಮೀನು ಕೋರಿ ಸಲ್ಲಿಸಿದ ಅರ್ಜಿಗಳು ಸಹ ರದ್ದಾಗಿವೆ. ಆದರೆ ಘನ ನ್ಯಾಯಾಲಯ ಏನು ಹೇಳುತ್ತೆ ಅಂತಂದರೆ, ಇವರ ವಿರುದ್ಧ ಅಂತಿಮ ವರದಿ ಸಲ್ಲಿಸಿ ನಂತರ ಕ್ರಮ ಕೈಗೊಳ್ಳಿ ಅಂತ. ಆದರೆ ಜ್ಞಾನಭಾರತಿ ಪೊಲೀಸರು ರಾಘವೇಂದ್ರ ಮತ್ತು ಸಹಚರರು ಕೊಟ್ಟಿರುವಂಥ ಅಮೇಧ್ಯ ತಿಂದು ಇದುವರೆಗೂ ಅಂತಿಮ ವರದಿಯನ್ನು ಸಲ್ಲಿಸೇ ಇಲ್ಲ. ಇದೇ ಕಾರಣಕ್ಕೆ ಧೈರ್ಯವಾಗಿರುವಂತಹ ಕೊಲೆಪಾತಕಿ ರಾಘವೇಂದ್ರ ಹಾಗೂ ವಾಸುದೇವ ಮತ್ತು ಸಹಚರರು ನೆಮ್ಮದಿಯಾಗಿ ಗುರುತರವಾದ ಆರೋಪ ಎಸಗಿದ್ದರೂ ಸಹ ಆರಾಮಾಗಿ ಓಡಾಡಿಕೊಂಡು ಸರ್ಕಾರಿ ಸೇವೆಯಿಂದ ಸಸ್ಪೆಂಡೂ ಆಗದೆ, ಅತ್ತ ಕಡೆ ಪರಪ್ಪನಗ್ರಹಾರ ಜೈಲು ಸೇರದೆ, ಅಲ್ಲಿ ಮುದ್ದೆನೂ ಮುರಿದೆ ನೆಮ್ಮದಿಯಾಗಿ ಸಂತೋಷವಾಗಿ ಸಂಭ್ರಮವಾಗಿ ದಸರಾ ಹಬ್ಬ ಕೂಡ ಆಚರಿಸ್ತಾರೆ. ಇನ್ನು ಜ್ಞಾನಭಾರತಿ ಪೊಲೀಸರ ಬಗ್ಗೆ ಅಂತೂ ಜೀವಮಾನದಲ್ಲೇ ಒಳ್ಳೆಯ ಅಭಿಪ್ರಾಯ ಬರೋದಿಲ್ಲ ಕಣ್ರಿ. ಈ ಪೊಲೀಸ್ ಸ್ಟೇಷನ್ಗೆ ಠಾಣಾಧಿಕಾರಿಯಾಗಿ ಬರೋದೇ ಭ್ರಷ್ಟರು, ಕಳ್ಳರು, 420ಗಳು ಅಂತಂದರೆ ಅದೇನು ಅತಿಶಯೋಕ್ತಿ ಅಲ್ಲ. ಇದೊಂದು ಕೆಟ್ಟ ಸಂಪ್ರದಾಯ. ನಾಗರಿಕರೊಂದಿಗೆ ಸೌಜನ್ಯದಿಂದ ವರ್ತಿಸಿ ಅನ್ನೋ ವಾಕ್ಯವನ್ನೇ ಕ್ರಿಮಿನಲ್ಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರಿ ಅಂತ ಇವರೆಲ್ಲರೂ ಬದಲಾಯಿಸ್ಕೊಂಡ್ಬಿಟ್ಟಿದ್ದಾರೆ. ನೋಡೋಣ, ಇನ್ನಾದರೂ ನ್ಯಾಯಾಲಯದ ಆದೇಶಕ್ಕೆ ಜ್ಞಾನಭಾರತಿ ಪೊಲೀಸರು ಅಂತಿಮ ವರದಿ ಸಲ್ಲಿಸಿ ಕೊಲೆಗಾರ ರಾಘವೇಂದ್ರ ಮತ್ತು ವಾಸುದೇವ ಹಾಗೂ ಸಹಚರರನ್ನು ಬಂಧಿಸಿ ಜೈಲಿಗೆ ಅಟ್ತಾರಾ ಮತ್ತು ಅಬಕಾರಿ ಉಪಾಯುಕ್ತ ಕೆಎಸ್ ಮುರಳಿ ಮತ್ತು ಅಬಕಾರಿ ಆಯುಕ್ತ ವೆಂಕಟೇಶ್ ಕುಮಾರ್ ಸೇವೆಯಿಂದ ಕೆವಿ ಜಗನ್ನಾಥನನ್ನು ಕೊಂದು ಹಾಕಿದ ಕೊಲೆಪಾತಕಿಗಳನ್ನು ಸಸ್ಪೆಂಡ್ ಮಾಡ್ತಾರಾ ಅನ್ನೋದು ಕುತೂಹಲದ ಸಂಗತಿಯಾಗಿದೆ. ಒಟ್ಟಾರೆಯಾಗಿ ಬೆಂಗಳೂರಿನ ಪೊಲೀಸ್ ಇಲಾಖೆ ಹದಗೆಟ್ಟಿರೋದಂತೂ ಸತ್ಯ ಸಂಗತಿ ಕಣ್ರಿ.